ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭಾಗ್ಯ ತುಂಬ ಖುಷಿಯಿಂದ ಊಟನೆಲ್ಲ ಹಾಸ್ಟೆಲ್ ಹುಡುಗರಿಗೆ ಕೊಡ್ತಾ ಇರ್ತಾಳೆ. ಆಗ ಕನ್ನಿಕಾ ಭಾಗ್ಯ ಊಟ ಕೊಡೋದನ್ನು ನೋಡಿ, ಏ ಭಾಗ್ಯ, ನೀನು ಖುಷಿಯಿಂದ ಇರುವುದನ್ನು ನನ್ನಿಂದ ನೋಡೋಕ್ಕಾಗ್ತಾ ಇಲ್ಲ ಅಂತ ಡ್ರೈವರ್ನ ಊಟ ಇಲ್ಲಿಗೆ ತರೋಕೆ ಹೇಳು ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ಕಾಲೇಜ್ನಲ್ಲಿ ತನ್ವಿ ತುಂಬ ಬೇಜಾರಿನಲ್ಲಿ ಇರ್ತಾಳೆ. ಆಗ ತನ್ವಿ ಫ್ರೆಂಡ್ ಬಂದು ಕೇಳ್ತಾಳೆ, ಯಾಕೆ ಕಣೆ ಏನಾಯಿತು, ಯಾಕೆ ಬೇಜಾರಲ್ಲಿದ್ದೀಯಾ ಅಂತ. ಆಗ ತನ್ವಿ, ಯಾಕಿಲ್ಲ ಕಣೆ ಅಂತ ಹೇಳಿ ಸುಮ್ಮನಾಗ್ತಾಳೆ. ಅದಕ್ಕೆ ತನ್ವಿ ಫ್ರೆಂಡ್ ಹೇಳ್ತಾಳೆ, ಇಲ್ಲ ಕಣೆ, ನನ್ನ ಹತ್ರ ಒಂದು ಐಡಿಯಾ ಇದೆ, ನಿನ್ನ ಸ್ಟೆಪ್ ಮದರ್ ಇದ್ದಾರಲ್ಲ ಅವ್ರ ಹತ್ರ ಹೋಗಿ ಸೈನ್ ಮಾಡಿಸ್ಕೊ ಅಂತ ತನ್ವಿಗೆ ಅಡ್ವೈಸ್ ಮಾಡ್ತಾಳೆ. ಆಗ ತನ್ವಿ, ಪ್ಲೀಸ್ ಅವ್ರ ಬಗ್ಗೆ ಮಾತಾಡಬೇಡ, ನನಗೆ ಇರಿಟೇಟ್ ಆಗುತ್ತೆ ಅಂತ ಹೇಳ್ತಾಳೆ. ಆಗ ತನ್ವಿ ಫ್ರೆಂಡು, ಯಾಕೆ ಅದೆಲ್ಲ ನಿನಗೆ, ನಿನಗೆ ಬೇಕಾಗಿರೋದೇನು, ಸೈನ್ ಮಾಡಿಸ್ಕೊಳ್ಳೋದು ಅಷ್ಟೇ ಅಲ್ವಾ, ನೀನು ನಮ್ಮ ಜೊತೆ ಬರಬೇಕಲ್ವಾ ಅಂತ ಹೇಳಿದಾಗ, ಹೌದು ಹಾಗಾದರೆ ನಾನು ಯೋಚನೆ ಮಾಡ್ತೀನಿ ಕಣೆ ಅಂತ ತನ್ವಿ ತನ್ನ ಫ್ರೆಂಡಿಗೆ ಹೇಳ್ತಾಳೆ. ಈ ಕಡೆ ಭಾಗ್ಯ ಫ್ರೀಯಾಗಿ ಊಟ ಊಟ ಕೊಡೋದನ್ನು ನೋಡಿ ಪೂಜಾ ಕೇಳ್ತಾಳೆ, ಏನಕ್ಕ ಇದು ಹೀಗೆ ಮಾಡ್ತಾ ಇದ್ದೀಯಾ, ಫ್ರೀಯಾಗಿ ಊಟ ಕೊಡ್ತಾ ಇದ್ದೀಯಾ, ಹೀಗೆ ಫ್ರೀಯಾಗಿ ಕೊಟ್ಟರೆ ಕೈ ಸುಟ್ಕೋತೀಯ, ಬೇಡ ಅಕ್ಕ ಇದೆಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ನೀನೇ ಹೇಳಿದೆ ಅಲ್ಲ ಪೂಜಾ, ಬಂಡವಾಳ ಇದ್ರೇ ಬಿಸ್ನೆಸ್ ಮಾಡೋಕ್ಕಾಗೋದು ಅಂತ, ಇದೇ ನೋಡು ನನ್ನ ಬಂಡವಾಳ ಅಂತ ಪೂಜನಿಗೆ ಹೇಳ್ತಾಳೆ. ಈ ಕಡೆ ಕನ್ನಿಕಾನ ಕಾರ್ ಡ್ರೈವರು ಊಟ ತಗೊಳ್ಳೋಕೆ ಅಂತ ಭಾಗ್ಯನ ಹತ್ರ ಬಂದು, ನಮ್ಮ ಮೇಡಮ್ಗೆ ಊಟ ಬೇಕಂತೆ, ಕಾರ್ ಹತ್ರನೇ ತಂದು ಕೊಡಿ ಅಂತ ಕೇಳ್ತಾನೆ. ಆಗ ಭಾಗ್ಯ, ಓ ಖಂಡಿತ ಕೊಡ್ತೀನಿ ಅಂತ ಊಟ ತಗೊಂಡು ಕಾರ್ ಹತ್ರ ಬರ್ತಾಳೆ. ಆಗ ಕನ್ನಿಕಾ, ಏನೇ ಭಾಗ್ಯ, ಯಾವುದೋ ದೊಡ್ಡ ಹೋಟೆಲ್ನಲ್ಲಿ ಕೆಲಸ ಮಾಡ್ತಾ ಇದೀಯಾ ಅಂದರೆ ಏನು ಬೀದಿಗೆ ಬಂದುಬಿಟ್ಟಿಯಲ್ಲ ಅಂತ ಹೇಳ್ತಾಳೆ. ನೋಡಿದ್ಯಾ ನನ್ನ ಎದುರು ಹಾಕ್ಕೊಂಡ್ರೆ ಏನಾಗುತ್ತೆ ಅಂತ ಈಗಾದರೂ ಅರ್ಥ ಆಯ್ತಲ್ಲ ಅಂತ ಹೇಳಿ ಅವಮಾನ ಮಾಡ್ತಾಳೆ. ಆಗ ಭಾಗ್ಯ ಜೋರಾಗಿ ನಗ್ತಾ, ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತೆ, ಭೂತ ಯಾರು ಅಂತ ನಿಂಗೆ ಗೊತ್ತಾ ಅಂದಾಗ ಪೂಜಾ, ಮೊಬೈಲ್ನ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ನೋಡು ಗೊತ್ತಾಗುತ್ತೆ ಅಂತ ಕನ್ನಿಕಾಗೆ ಹೇಳ್ತಾಳೆ. ಆಗ ಕನ್ನಿಕಾ, ಏ ಆಫ್ಟರ್ ಆಲ್ ಬೀದಿ ಭಿಕಾರಿಗಳು ನೀವು, ಇಷ್ಟಾದರೂ ಇಂಥ ದೌಲತ್ಗೇನೂ ಕಮ್ಮಿ ಇಲ್ಲ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ನಾನು ಕಷ್ಟಪಟ್ಟಾದರೂ ದುಡಿತಾ ಇದ್ದೀನಿ, ಆದರೆ ನೀನು ಇನ್ನೊಬ್ಬರ ಮೇಲೆ ಹಗೆ ಸಾಧಿಸಿ ಅಪ್ಪ ಅಮ್ಮನ ಆಸ್ತಿಯಲ್ಲಿ ಕೂತು ತಿಂತಾ ಇದೀಯ, ಆಫೀಸ್ನಲ್ಲಿ ಚೇರ್ ಮೇಲೆ ಕೂತು ಸಿಗ್ನೇಚರ್ ಮಾಡೋದು ಬಿಟ್ಟರೆ ಬೇರೇನು ಮಾಡ್ತೀಯ ನೀನು ಅಂತ ಕನ್ನಿಕಾಗೆ ಅವಮಾನ ಆಗೋ ಥರ ಭಾಗ್ಯ ಮಾತಾಡ್ತಾಳೆ. ಈ ಕಡೆ ಕುಸುಮ ಪುರೋಹಿತರಿಗೆ ಕಾಲ್ ಮಾಡಿ, ನಮ್ಮ ಭಾಗ್ಯ ಹೊಸದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದಾಳೆ, ಅದಕ್ಕೆ ಭಾಗ್ಯನ ಹೆಸರಲ್ಲಿ ಪೂಜೆ ಮಾಡಿಸಬೇಕು ಅಂತ ಅದರ ಬಗ್ಗೆ ಮಾತಾಡ್ತಾ ಇರ್ತಾಳೆ. ಭಾಗ್ಯನ ಅತ್ತೆ ಮಾವ ಭಾಗ್ಯನ ಬಗ್ಗೆ ಮಾತಾಡುವಾಗ ಸುನಂದ ಬಂದು ಹೇಳ್ತಾಳೆ, ಯಾಕೆ ನಿಮ್ಮ ಮಗನ ಗಂಟಿರೋ ಗಂಡಾಂತರದ ಬಗ್ಗೆ ಪೂಜೆ ಮಾಡಿಸಿ ತೊಲಗಲಿ ಅಂತ, ಅದನ್ನು ಬಿಟ್ಟು ಸೊಸೆ ಬಗ್ಗೆ ಪೂಜೆ ಮಾಡಿಸ್ತಾರೆ ಅಂತ ಹೇಳಿ ಬೈಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಕನಿಕಾನ್ ಜೊತೆ ಭಾಗ್ಯ ಮಾತಾಡ್ತಾ ಇರ್ತಾಳೆ. ಆಗ ಕನಿಕಾ, ಇವರಿಬ್ಬರು ನಿನ್ನ ಜೊತೆ ಇದ್ದಾರೆ ಅಂತ ಹಾರಾಡ್ತಾ ಇದೀಯಾ, ನೋಡ್ತಾ ಇರು, ನಿನ್ನ ಜೀವನಕ್ಕೆ ಬೇಕಾಗುವಷ್ಟು ಪಾಠ ಕಲಿಸ್ತೀನಿ ಅಂತ ಕನ್ನಿಕಾ ಭಾಗ್ಯನಿಗೆ ಹೇಳ್ತಾಳೆ. ಆಗ ಭಾಗ್ಯ ನಗ್ತಾ, ಏನು ನೀನು ನನಗೆ ಪಾಠ ಕಲಿಸೋದು ಅಂತ ಕನಿಕಾಗೆ ಅವಮಾನ ಮಾಡಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾಗ್ಯ ಮನೆಗೆ ಬರ್ತಾಳೆ. ಆಗ ಕುಸುಮನಿಗೆ ಊಟ ಫ್ರೀ ಕೊಟ್ಟಿದ್ದು ಗೊತ್ತಾಗುತ್ತೆ. ಇದೆಲ್ಲ ಮಾಡಿದರೆ ಸರಿ ಹೋಗುತ್ತೆ ಅಂತೀಯ ಭಾಗ್ಯ ಅಂತ ಕುಸುಮ ಕೇಳ್ತಾಳೆ. ಆಗ ಸುನಂದ, ನಿಂಗೆ ತಲೆ ಕೆಟ್ಟಿದೆಯಾ? ನಿನ್ನ ಹತ್ರ ಇರೋ ಆತ್ಮವಿಶ್ವಾಸ ಅತಿಯಾಗಿದೆ, ಅದಕ್ಕೆ ಹೀಗೆಲ್ಲ ಆಡ್ತಾ ಇದೀಯಾ. ಹೀಗೆ ಮಾಡಿದರೆ ವ್ಯಾಪಾರದಲ್ಲಿ ಕೈ ಸುಟ್ಕೋತೀಯ ಅಂತ ಮಗಳನ್ನ ಬೈತಾಳೆ. ಆಗ ಭಾಗ್ಯ, ಅಷ್ಟು ಸುಲಭವಾಗಿ ನಾನು ಸೋಲು ಒಪ್ಕೊಳ್ಳಲ್ಲ ಅಂತ ಭಾಗ್ಯ ಒಳಗೆ ಹೋಗ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.